ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಬಹಳ ಬಿರುಸಿನ ಮಳೆ ಇರುವ ಕಾರಣ ಅದರಲ್ಲೂ ಉಳ್ಳಾಲ ತಾಲೂಕು ನೆರೆಯಿಂದ ಕೂಡಿದೆ. ಈ ಒಂದು ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾಡಳಿತವು ಶಾಲೆಗಳಿಗೆ ರಜೆಯನ್ನು ಘೋಷಿಸಿದೆ. ಬಹಳ ಸಂತೋಷದ ವಿಷಯ. ಏನಿದ್ದರೂ ಈ ರಜಾದಲ್ಲಿ ಮಜಾ ಮಾಡದೆ ಮಕ್ಕಳನ್ನು ಸೇಫಲ್ಲಿಡುವಂಥ ಕಾರ್ಯಕ್ರಮ ಮನೆಯವರಿಂದ ಆಗಬೇಕು. ಅದೇ ರೀತಿ ಮನೆಯವರನ್ನು ಮನೆಯವರು ಕೂಡ ಬಹಳ ಜಾಗರೂಕತೆಯಿಂದ ಇರಬೇಕಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಾವು ಗುಡ್ಡ ಪ್ರದೇಶದಲ್ಲಿರುವಂಥವರನ್ನು, ಅದೇ ರೀತಿ ತಗ್ಗು ಪ್ರದೇಶದಲ್ಲಿರುವಂಥವರನ್ನು, ನಮ್ಮ ನೆರೆಕರೆಯವರನ್ನು ನಾವು ಬಹಳ ಗಂಭೀರದಿಂದ ಅರಿಬೇಕಾಗ್ತದೆ. ಯಾಕಂತ ಹೇಳಿದರೆ ಬಹಳ ದಿನಗಳಿಂದ ಎಡೆಬಿಡದ ಎಡೆಬಿಡದೆ ಸುರಿಯುವಂಥ ಮಳೆಯಿಂದಾಗಿ ಕೂಲಿ ಕಾರ್ಮಿಕರು ದಿನನಿತ್ಯ ಕೆಲಸ ಮಾಡುವ ಕೆಲಸಕ್ಕೆ ಹೋಗುವಂಥವರು ಬಹಳ ಕಷ್ಟದಲ್ಲಿರುವಂಥ ಒಂದು ಸಂದರ್ಭ. ಯಾಕಂತ ಹೇಳಿದರೆ ಗಾರೆ ಕೆಲಸ ಮಾಡುವಂಥವರು, ಪೇಂಟಿಂಗ್ ಕೆಲಸ ಮಾಡುವಂಥವರಿಗೆ ಎಲ್ಲೂ ಕೆಲಸ ಇಲ್ಲದೆ ಮನೆಯಲ್ಲೇ ಉಳಿದಿರುವಂಥ ಒಂದು ಸಂದರ್ಭ ಆಗಿದೆ ಇದು. ಎಲ್ಲವನ್ನ ನೆನಪು ನಾವು ಈ ಶಾಲೆಗಳಿಗೆ ರಜೆ ಇದೆ ಅಂತ ಹೇಳಿ ಮಕ್ಕಳನ್ನು ಎಲ್ಲೂ ಹೊರಗಡೆ ಬಿಡದೆ ಸಮುದ್ರ, ತೋಡು, ಅದೇ ರೀತಿ ಬಾವಿ, ಬಾವಿಯ ಕಟ್ಟೆ, ಅದಲ್ಲದೆ ನಮ್ಮ ಹಳ್ಳಿ ಪ್ರದೇಶದಲ್ಲಿ ಮರಗಳು ಬಿದ್ದಿರುವಂಥ ಸಂದರ್ಭ ಇರ್ತದೆ. ಅದೇ ರೀತಿ ವಿದ್ಯುತ್ ತಂತಿಗಳು ಎಲ್ಲೆಡೆಯಿಂದ ಎಲ್ಲೆಡೆ ಬಿದ್ದು ಈಗಾಗಲೇ ಬಹಳ ಬಹಳ ಅನಾಹುತವನ್ನು ಆಗಿದೆ. ಇದನ್ನೆಲ್ಲವನ್ನು ಮನದಟ್ಟು ಮಾಡಿಕೊಂಡು ನಮ್ಮ ಬೈಕಪ್ಪರವರು ಹೇಳಿದ ಒಂದು ಮಾತಿದೆ, ನಮ್ಮ ಸುತ್ತಮುತ್ತಲಿನ ನಲವತ್ತು ಮನೆಗಳು ನಮಗೆ ನೆರೆಕೆರೆಯವರು. ಈ ನೆರೆಕೆರೆಯವರಿಗೆ ಏನಾದರೂ ತೊಂದರೆ ಆದ ಆಗದಾಗೆ ಆಯಾಯ ಜಮಾತ್ ಕಮಿಟಿಗಳು, ಪರಿಸರದವರು ನೋಡಿಕೊಂಡು ಅವರನ್ನೆಲ್ಲವನ್ನ ಸರಿಯಾಗಿ ಇರುವಂಥ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಬೇಕು. ಅದೇ ರೀತಿ ಎಲ್ಲ ಕಡೆಗಳಲ್ಲಿ ನಾವು ಸಂಚರಿಸಿ ನೋಡಿ ಬಹಳ ಜಾಗೃತಿಯಿಂದ ಜನರಿಗೆ ಒಳ್ಳೆಯ ಸಂದೇಶವನ್ನು ಕೊಡಬೇಕು. ಯಾರು ಕೂಡ ಭಯಭೀತರಾಗಬಾರದು. ಮಳೆ ಅನ್ನುವಂಥದ್ದು ದೇವರು ಕೊಡುವಂಥ ಒಂದು ವರ ಆಗಿರ್ತದೆ. ಅದಕ್ಕೆ ಯಾರು ಶಾಪ ಹಾಕಬೇಡಿ, ಯಾರು ನಿಂದಿಸಬೇಡಿ. ಎಲ್ಲರಿಗೂ ದೇವರು ಒಳ್ಳೆಯದು ಮಾಡಲಿ ಹೇಳ್ಕೊಳ್ಳುತ್ತಾ ನಾನು ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ.